ಚರಂಡಿ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರು ಬವಣೆ ಅನುಭವಿಸುತ್ತಿರುವ ಪ್ರಕರಣ ಹುಣಸೂರು ತಾಲೂಕಿನ ಕೊಡಗು ಕಾಲೋನಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಚರಂಡಿ ನೀರು ಸರಾಗವಾಗಿ ಹರಿದು ಹೋಗಲು ಸಾಧ್ಯವಾಗದೆ ನಿವಾಸಿಗಳಿಗೆ ರೋಗ ರುಜಿನಗಳ ಭೀತಿ ಹುಟ್ಟಿಸಿದೆ. ಚರಂಡಿ ವ್ಯವಸ್ಥೆ ಕಲ್ಪಿಸುವಂತೆ ಕಳೆದ ನಾಲ್ಕು ವರ್ಷಗಳಿಂದ ಮನವಿ ಮಾಡುತ್ತಿದ್ದರೂ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ತಲೆ ಕೆಡಿಸಿಕೊಂಡಿಲ್ಲ. ಬೇಸತ್ತ ಗ್ರಾಮಸ್ಥರು ಚರಂಡಿಗಾಗಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಬಂದು ನಮ್ಮ ಹುಡ್ಗ ವಿಜಯ್ ಅವ್ರ ಮಗನೆಯ ಕೇಳಿದ್ಕೆ ಕ್ಯಾಂಡಿಡೇಟ್ ಸಮೇತ ಜಗಳಕ್ ಬಂದ್ಬಿಟ್ರು. ಆ ಮೇನ್ ರೋಡ್ ಅಲ್ಲಿ ಈ ತರ ಮಾಡ್ತಾ ಇದ್ರಿ, ಯಾವತ್ತಿನ ಕಾಲದಿಂದ ಇವತ್ ಕಾಲ್ ಗಂಟುವೆ ಕ್ಯಾಂಡಿಡೇಟ್ಗಳು ಸಮೇತ ಕ್ರಮ ತಕೊಂಡಿಲ್ಲ ಅಂತ ಹುಡುಗ ಕೇಳಿದ್ಕೆ ಅವ್ರ ಜೊತೆಲೆ ಜಗಳಕ್ ಬಿದ್ಬಿಟ್ರು.
ಯಾರು ಕ್ಯಾಂಡಿಡೇಟ್?
ಕ್ಯಾಂಡಿಡೇಟ್ ಇದ್ದಾರೆ, ಈಗ್ಲೂ ಹೊಸಬ್ರು ಇದ್ದಾರೆ, ಹಳಬ್ರು ಆಗಿದ್ರು. ಅವತ್ತಿಂದ ಯಾರು ಏನು ಇದನ್ನ ಇದ್ ಮಾಡಿಲ್ಲ. ಹ್ಮ್.
ಸರ್, ನನ್ನ ಹೆಸರು ಸಿಂಧು ಅಂತ. ನಮ್ಮೂರು ಹೊಸೂರು ಕೊಡಗು ಕಾಲೋನಿ. ನಮಗಿಲ್ಲಿ ನೀರು ಹೋಗಕ್ಕೆ ಜಾಗ ಇಲ್ಲ. ದನ ಕರುಗಳು ಕಟ್ಟೋಕ್ಕೂ ಹಿಂಸೆ ಆಯ್ತೈತೆ ನಮಗೆ. ಅಲ್ಲಿ ಪಕ್ಕದಲ್ಲಿ ರೋಡ್ ಐತೆ, ಅಲ್ಲಿ ಒಂದು ಡ್ರೈನೇಜ್ ಕೊಟ್ಟರೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಹಿಂಸೆ ಆಗ್ಬಿಟ್ಟೈತೆ.
ಸೊಳ್ಳೆ ಸೊಳ್ಳೆಯಿಂದ ಡೆಂಗು ಜ್ವರ ಬರುತ್ತೆ.
ಸೊಳ್ಳೆಯಿಂದ ತುಂಬ ಡೆಂಗ್ಯೂ ಜ್ವರ ಬರುತ್ತೆ, ಅದು ಇದು ಕಾಯಿಲೆಗಳು ಬರುತ್ತೆ. ನಮಗೆ ಡ್ರೈನೇಜ್ ಬೇಕು. ಅಲ್ಲಿ ಓಡಾಡೋಕ್ಕೆ ಡ್ರೈನೇಜ್ ಐತೆ, ಅಲ್ಲಿ ದಾರಿ ಐತೆ, ಅಲ್ಲಿ ಡ್ರೈನೇಜ್ ಕೊಡಿ ಒಂದು.
ಇಲ್ಲಿ ಎಷ್ಟು ವರ್ಷದಿಂದ ಹಿಂಗೆ ಇದೆ ಇದು?
ಸರ್, ನಾವು ಹೆಚ್ಚು ಕಮ್ಮಿ ಹುಟ್ದಾಗಿಂದನೂ ಇದೇ ವನವಾಸ ಅನುಭವಿಸ್ತಾ ಇದೀವಿ. ಎಲ್ಲೂ ನೀರು ಹೋಗಕ್ಕೆ ಜಾಗ ಇಲ್ಲ. ಮಳೆ ನೀರು ಬಂದ್ರೂ ಏರಿ ಥರ ಕಟ್ಟೆ ಹಾಕ್ಬಿಟ್ಟವ್ರೆ. ಎಲ್ಲೂ ನೀರು ಹೋಗಕ್ಕೆ ಜಾಗ ಇಲ್ಲ ನಮಗೆ. ಫುಲ್ ಸುತ್ತ ಮಣ್ಣು ಹಾಕೊಂಡವ್ರೆ, ಮಧ್ಯದಲ್ಲಿ ಸಿಗಾಕೊಂಡು ತುಂಬ ಹಿಂಸೆ ಆಗ್ಬಿಟ್ಟೈತೆ ನಮಗೆ.
ಈ ವೇಸ್ಟ್ ನೀರು ಎಲ್ಲ ಎಲ್ಲ ಹೋಗ್ತದೆ?
ಎಲ್ಲೂ ಹೋಗಲ್ಲ, ಇಲ್ಲೇ ಐತೆ ವೇಸ್ಟ್ ನೀರು. ಗುಂಡಿ ಮಾಡ್ಬಿಟ್ಟಿದ್ವಿ. ಈಗ ಮಳೆ ಬಂದಾಗ ಫುಲ್ ಮಣ್ಣು ಕೊಚ್ಕೊಬಂದು ಗುಂಡಿ ಮುಚ್ಚೋಗ್ಬಿಟ್ಟೈತೆ, ಅಲ್ಲೇ ನಿಂತ್ಕೊಂಡೈತೆ ಎಲ್ಲೂ.
ಕೊಡಗು ಕಾಲೋನಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ. ಇಲ್ಲಿ ಡ್ರೈನೇಜ್ ಮಾಡಿ ನಾಲ್ಕು ವರ್ಷ ಆಯ್ತು. ಎಷ್ಟು ನೂರು ಕಿಲೋಮೀ ನೂರು ಮೀಟ್ರ್ ಅಂತ ಏನೋ ಮಾಡಿ ಬಿಟ್ಬಿಟ್ರು ನೀರೇ. ಇಲ್ಲಿ ಅಕ್ಕಪಕ್ಕ ಪೇಷಂಟ್ಗಳವ್ರೆ, ಒಂಥರ ಅಲ್ಲ ನಾನಾ ಥರ ಪೇಷಂಟ್ಗಳವ್ರೆ. ಎಷ್ಟು ಅರ್ಜಿ ಕೊಟ್ಟರು ಕ್ರಮ ತಗೋತಾ ಇಲ್ಲ. ಹಾ, ತಾಲೂಕ್ ಪಂಚಾಯತಿಗೂ ಕೊಟ್ಟಿವಿ, ಇಲ್ಲಿ ಗ್ರಾಮ ಪಂಚಾಯತಿಗೂ ಕೊಟ್ಟಿದೀವಿ.
ಪಂಚಾಯತಿ
ಆಯ್ತಾ? ಸೊಳ್ಳೆ ಡಾಕ್ಟ್ರಿಗೆ ಬಂದು ನೋಡ್ಕೋದ್ರು, ಸೊಳ್ಳೆ ಸೊಳ್ಳೆ ಡೆಂಗ್ಯೂ ಬರ್ತದೆ, ಅದ್ ಬರ್ತದೆ, ಇದ್ ಬರ್ತದೆ. ಅವ್ರ ಡ್ರೈನೇಜ್ಗೂ ಓಟ ಕೊಟ್ಟು ನೀರ್ ಬಿಡ್ತಾರೆ, ನಾವೇನ್ ಮಾಡೋದು? ಹಾ, ಯಾರು ಕಂಪ್ಲೇಂಟ್ ಕೊಟ್ರು ಕ್ರಮ ತಗೊಂಡಿಲ್ಲ. ಹಾ,
ಎಷ್ಟು ವರ್ಷದಿಂದ ಹಿಂಗೆ ಇದೆ?
ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ನಾಲ್ಕು ವರ್ಷ ಆಯ್ತು.
ಹಾ, ಅಧ್ಯಕ್ಷರಿಗೂ ಕೊಟ್ಟಿದ್ದೀವಿ, ಪಿ ಡಿ ಒಗೂ ಕೊಟ್ಟಿದ್ದೀವಿ, ಎಲ್ಲಾ ಕಡೆನೂ ಅರ್ಜಿ ಕೊಟ್ಟಿದ್ದೀವಿ.
ಹ್ಮ್ ಎಲ್ಲ ಬಂದು ಅವ್ರು ಅವ್ರು ಸಮೇತ ನೋಡ್ಕೊಂಡೋಗವ್ರೆ.
ಪಂಚಾಯತಿಯವರು ಸಮೇತ ಬಂದು ನೋಡ್ಕೊಂಡು ಹೋಗೋರೆ, ಯಾರು ಕ್ರಮನೇ ತಗೊಂಡಿಲ್ಲ. ಅದನ್ನ ಇದನ್ನ ಈಗ ನೀವು ಸರ್ ಕ್ರಮ ಕ್ರಮ ತಗೊಂಡು ನಮ್ಗೆ ಇದನ್ನ ಡ್ರೈನೇಜ್ ಬರಂಗ್ ಮಾಡಿ ಸರ್, ಅಷ್ಟೇ.
ಕ್ಲೀನ್ ಮಾಡಕ್ಕೆ ಮೇನ್ ರೋಡ್ ಬರ್ತಾರೆ. ಮೇನ್ ರೋಡ್ ಮಾಡ್ಬಿಟ್ಟು ಹೋದ್ರು ಈ ಕಡೆ ತಿರುಗು ನೋಡೋದಿಲ್ಲ. ಇಲ್ಲಿ ಅಕಸ್ಮಾತ್ ಏನೇ ತೊಂದರೆ ಇದೆ ಅಂತ ಹೇಳಿದ್ರು ಇಲ್ಲಿ ತಿರುಗು ನೋಡ್ತಾ ಇಲ್ಲ.
ಆಮೇಲೆ ವಿಜಿ ಅದ್ನ ಹೇಳು,
ನಾವು ಪಿ ಡಿ ಅವ್ರಿಗೆ ಕರ್ಕ ಬಂದು ಖುದ್ದು ಪಿ ಡಿ ಒಗೆ ಸೆಕ್ರೆಟರಿ ಅವ್ರಿಗೆ ಖುದ್ದು ತೋರ್ಸಿನಿ ಇದನ್ನ. ಹಾ, ಯಾವುದೇ ತರ ಯಾವುದೇ ತರದ ಕ್ರಮ ತಗೊಂಡಿಲ್ಲ ಇಲ್ಲಿಗೆ ನಮ್ಗೆ.
ಕ್ಯಾಂಡಿಡೇಟ್ ಸಮೇತ ಮಾತಾಡ್ತಾ ಇಲ್ಲ ನಾನು,
ಇದನ್ನ ಏನಾದ್ರು ಮಾಡಿ ಕ್ರಮ ತಗೊಳಂಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ನೀವು.
ಕ್ಯಾಂಡಿಡೇಟ್ಗಳು ಮಾತಾಡ್ತಾ ಇಲ್ಲ ನಾನು.
ಎಷ್ಟು ವರ್ಷದಿಂದ ಹಿಂಗೆ ಇದೆ ಸರ್?
ನಾಲ್ಕೈದು ವರ್ಷದಿಂದ ಇದು ಊರ ಆತಲ್ಲಿ ಇದೇ ತರ ಇದೆ. ಡ್ರೈನೇಜ್ ಆಗಿ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷದಿಂದ ಇದೇ ಪರಿಸ್ಥಿತಿಯಲ್ಲಿ ಇವಿ ನಾವು.
ಹ್ಞೂ ಹ್ಞೂ.
ಹಾ, ಅದು ಅಲ್ಲದೆ ಈಗ ನಮ್ಮ ಮನೆಗಳಲ್ಲಿ ಪೇಷಂಟ್ಗಳಿರೋದು, ಅದು ಅಲ್ಲದೆ ಹಾರ್ಟ್ ಪೇಷಂಟ್ ಅವರೇ, ಕ್ಯಾನ್ಸರ್ ಪೇಷಂಟ್ ಅವರೇ. ಈ ಸೊಳ್ಳೆಗಳಿಂದ ಭಾರಿ ತೊಂದರೆ ಆಯ್ತಾ ಇದೆ. ಅದರಿಂದ ನಮಗೆ ಒಂದ್ ಸ್ವಲ್ಪ ಇದನ್ನ ಕ್ರಮ ತಗೊಂಡು ಇದು ಮಾಡ್ಕೊಳ್ಳಿ ಅಂತ ನಾವು ಕೇಳ್ತೀವಿ.